ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಾವುದೇ ಕರ್ಮವನ್ನು ಮಾಡುವಂತಹ ಸಂದರ್ಭದಲ್ಲಿ ಕರ್ಮ ಎಲ್ಲ ಮುಗಿದ ಮೇಲೆ ಬಲಗೈಯಲ್ಲಿ ನೀರನ್ನು ಹಾಕಿಕೊಂಡು ಕೃಷ್ಣಾರ್ಪಣ ವಸ್ತು ಅಂತ ಹೇಳಿಬಿಡ್ತಾರೆ. ಅದಕ್ಕೆ ಕಾರಣ ಏನು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಯತ್ಕುರ್ವನ್ ಶಾಸ್ತ್ರದಲ್ಲಿ ಬಹಳ ಸುಂದರವಾಗಿ ಇದಕ್ಕೆ ಪ್ರಮಾಣವನ್ನು ಹೇಳಿದ್ದಾರೆ. ಯಾವುದೇ ಕರ್ಮವನ್ನ ಮಾಡಿದ ಮೇಲೆ ಕೈಯಲ್ಲಿ ನೀರು ಹಾಕಿಕೊಂಡು ಧಾರೆಯಿಂದ, ನೀರಿನ ಧಾರೆಯಿಂದ ಆ ಕೃಷ್ಣಾರ್ಪಣವನ್ನ ಬಿಡ್ತಾರೆ. ಕಾರಣ ಏನು ಅಂತ ಕೇಳಿದ್ರೆ, ಭಗವಂತ ಯಾವ ಕ್ರಿಯೆಯನ್ನ ಮಾಡ್ತಾ ಯಾವ ವಸ್ತುವನ್ನ ಸೃಷ್ಟಿ ಮಾಡ್ತಾನೋ ಆ ವಸ್ತು ಆ ಕ್ರಿಯೆಗೆ ಅನುಕೂಲವಾಗಿರುವಂಥದ್ದು. ತನ್ನನ್ನ ಪೂಜಿಸುತ್ತಿರುವಂತಹ ಪರಮಾತ್ಮನಿಂದ ಜನಿಸಿರುವಂತಹದ್ದರಿಂದ ಪ್ರಾರಂಭದಲ್ಲಿ ಆ ಜಲಕ್ಕೆ ಅಷ್ಟೊಂದು ಮಹತ್ವವನ್ನು ಕೊಟ್ಟಿದ್ದಾರೆ. ಬ್ರಹ್ಮಾಂಡ ಪುರಾಣ ಬೃಹತ್ ಭಾಷ್ಯದಲ್ಲಿ ಒಂದು ಮಾತು ಹೇಳ್ತಾರೆ, ಛಾಂದೋಗ್ಯ ಭಾಷ್ಯದಲ್ಲೆಲ್ಲೂ ಒಂದು ಮಾತು ಹೇಳ್ತಾರೆ. ತಸ್ಮಿನ್ನಪೋ ಮಾತರಿಶ್ವಾ ದದಾತಿ. ನೀರು ಅಂತ ನಾವೇನ್ ಹೇಳ್ತೀವಲ್ಲ, ಅದಕ್ಕೆ ಜೀವ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ತದಪೋ ಸೃಜ, ಬಹಳಷ್ಟು ಮಾತುಗಳನ್ನು ಹೇಳ್ತಾರೆ. ಒಂದೆರಡು ಮಾತು ತಿಳಿಯೋದಾದ್ರೆ, ಪ್ರಾಣದೇವರಿಗೂ ನೀರಿಗೂ ಸಂಬಂಧ ಇರುವಂಥದ್ದು ಈಶಾವಾಸ್ಯೋಪನಿಷತ್ತು ಘಂಟಾಘೋಷವಾಗಿ ಹೇಳ್ತದೆ. ಜೀವರಿಂದ ಯಾವುದೇ ಜೀವಿಯಾಗಿರಬಹುದು, ಆ ಜೀವಿಗಳಿಗೆ ಅವರ ಯೋಗ್ಯತೆಗೆ ಅನುಗುಣವಾಗಿ ಎಲ್ಲ ಕರ್ಮವನ್ನ ಮಾಡಿಸುವಂಥವರು ಪ್ರಾಣದೇವರು. ಅಪ ಅಂತ ಕರೀತಾರೆ, ಮಾತರಿಶ್ವಾ ಅಂತನೂ ಆ ಪ್ರಾಣದೇವರನ್ನು ಕರೆಯುವಂಥದ್ದು. ಭಗವಂತನ ಪಾದಕ್ಕೆ ನಾವು ಮಾಡಿರುವಂತಹ ಕರ್ಮವನ್ನ ಸಮರ್ಪಣೆ ಮಾಡುವಂಥವ್ರು ವಾಯುದೇವರು. ಯಾಕೆ? ನಮ್ಮ ಶರೀರದಲ್ಲಿದ್ದು ಕರ್ಮವನ್ನ ಮಾಡಿಸೋರೇ ವಾಯುದೇವರು. ನಮಗೆ ಯಾವ ಹಕ್ಕು ಇಲ್ಲ, ನಾವು ಮಾಡಿದ್ದೀವಿ ಅಂತ ಹೇಳ್ಕೊಳ್ಳಿಕ್ ಬರೋದೇ ಇಲ್ಲ. ಯಾವುದೇ ಕರ್ಮ ಮಾಡಬೇಕಾದ್ರೂ ಪ್ರಾಣದೇವರು ಎಲ್ಲ ತತ್ವಾಭಿಮಾನಿ ದೇವತೆಗಳು ಇದ್ದು ಕರ್ಮವನ್ನ ಮಾಡಿಸ್ತಾರೆ. ಹಾಗಾಗಿ ಕರ್ಮವನ್ನ ಮಾಡಿದ ಮೇಲೆ ಆ ಕರ್ಮವನ್ನ ಸಮರ್ಪಣೆ ಮಾಡಬೇಕಲ್ಲ, ಅದು ವಾಯುದೇವರಿಗೆ ಮಾತ್ರ ಸಾಧ್ಯ. ಪ್ರಾಣದೇವರ ಒಂದು ಅನುಗ್ರಹದಿಂದ ಕರ್ಮ ಆಗಿರುವಂಥದ್ದು. ಈ ನಾ ಮಾಡಿರುವಂತಹ ಕರ್ಮ ನಾವು ಬಿಡುವಂತಹ ಸಂದರ್ಭದಲ್ಲಿ ಈ ಅನುಸಂಧಾನ ಬರಬೇಕು. ನಾವು ಮಾಡಿರುವಂತಹ ಕರ್ಮ ಪ್ರಾಣದೇವರ ಮುಖಾಂತರವಾಗಿ ಮಾಡಿರುವಂಥದ್ದು. ಅವರೇ ನಿಜವಾದ ಕರ್ತೃಗಳು. ನಾಹಂಕರ್ತ ಹರಿಕರ್ತ ಅಂತ ನಾವು ಹೇಳ್ತೀವಲ್ಲ, ಹಾಗೆ ಪ್ರಾಣದೇವರಲ್ಲಿ ಇದ್ದು ಭಗವಂತ ಎಲ್ಲ ಕರ್ಮವನ್ನ ಆಯಾ ಜೀವಿಗಳಿಗೆ ಅನುಗುಣವಾಗಿ ಕರ್ಮವನ್ನ ಮಾಡಿಸ್ತಾನೆ. ಕೃಷ್ಣಾರ್ಪಣ ಅಂತ ಹೇಳಬೇಕಾದ್ರೆ ಈ ಅನುಸಂಧಾನ ಅತ್ಯಂತ ಅವಶ್ಯಕ. ನೀರಿಗೂ ವಾಯುದೇವನಿಗೂ ಇರುವಂತಹ ನಂಟನ್ನ ನೆನಪಿಟ್ಟುಕೊಂಡು ಆ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ಚಿಂತನೆಯನ್ನ ಮಾಡ್ತಾ ನಾವು ಕೃಷ್ಣಾರ್ಪಣವನ್ನು ಬಿಡಬೇಕು. ಯಾವುದೇ ಕರ್ಮ ಮಾಡಬೇಕಾದ್ರೂ ಸಂಕಲ್ಪ ಬೇಕು. ಆಚಮನ, ಪ್ರಣವಸ್ಯ ಪ್ರಾಣಾಯಾಮ ಮಾಡಬೇಕು, ಸಂಕಲ್ಪವನ್ನು ಮಾಡಬೇಕು, ಕೊನೆಗೆ ಕೃಷ್ಣಾರ್ಪಣವನ್ನು ಹೇಳಬೇಕು. ಪ್ರಾಣ ಏವಾಪ್ಯ ಆಮ್ನಾಯ ಜಾಯತೆ ಹರೇಹೇ. ಮುಖ್ಯ ಪ್ರಾಣದೇವರು ಆ ನೀರಿಗೆ ಅಭಿಮಾನಿಯಾಗಿರುವಂಥವ್ರು. ಊಟ ಇಲ್ಲದೆ ಮನುಷ್ಯ ಬದುಕಬಹುದು, ಆಹಾರ ಇಲ್ಲ ಒಂದ್ ವಾರ 10 ದಿವಸ ಏನ್ ತೊಂದರೆ ಇಲ್ಲ, ಸಾಯೋದಿಲ್ಲ. ಆದರೆ ನೀರಿಲ್ಲ ಅಂದ್ರೆ ಬದುಕೋದಿಲ್ಲ, ನೀರು ಬೇಕೇ ಬೇಕು. ಉಸಿರಾಟ ಎಷ್ಟು ಅತ್ಯಂತ ಅವಶ್ಯಕ, ಹಾಗೆ ನೀರು ಅತ್ಯಂತ ಅವಶ್ಯಕ. ಉಸಿರಾಟದ ದೇವತೆಯೂ ಪ್ರಾಣದೇವರೇ, ನೀರಿಗೂ ಅಭಿಮಾನ ದೇವತೆ ಪ್ರಾಣದೇವರೇ. ಎರಡೂ ಇಲ್ಲ ಅಂದ್ರೆ, ಉಸಿರಾಟವೂ ಇಲ್ಲ ನೀರಿಲ್ಲ ಅಂದ್ರೆ ಮನುಷ್ಯ ಬದುಕೋದಿಲ್ಲ. ಹಾಗಾಗಿ ಅವು ಎರಡನ್ನೂ ದೇಹದಲ್ಲಿ ನೀರಿದೆ, ಉಸಿರಾಟ ಇದೆ, ಅಲ್ಲಿವರೆಗೂ ಬದುಕ್ತಾನೆ ಮನುಷ್ಯ. ಯಾವಾಗ ನೀರು ಕುಡಿಯೋದಿಲ್ಲ, ಯಾವಾಗ ಉಸಿರಾಟ ಆಡೋದಿಲ್ಲೋ ಅವಾಗ ಮನುಷ್ಯ ಬದುಕೋದಿಲ್ಲ. ಇವೆರಡನ್ನ ಮಾಡಿಸುವಂಥವ್ರು ಮುಖ್ಯ ಪ್ರಾಣದೇವರು. ಜೀವೋತ್ತಮರಾಗಿರುವಂತಹ ಮುಖ್ಯ ಪ್ರಾಣದೇವರ ಅಪೂರ್ವವಾಗಿರುವಂತಹ ಕರುಣೆ ಇವತ್ತವರೆಗೂ ಎಲ್ಲೂ ಯಾರ ಮನೆಗೂ ಬಿಲ್ ಬಂದಿಲ್ಲ. ಏನು ಬಿಲ್ಲು? ಉಸಿರಾಟದ ಬಿಲ್ಲು. ನಾನು ಇಷ್ಟು ದಿವಸ, ಇಷ್ಟು ಗಂಟೆ, ಇಷ್ಟು ಸಮಯ ನೀ ಮಲ್ಕೊಂಡಿದ್ರು, ನಾ ಉಸಿರಾಡ್ತಾ ಇದ್ದೇನೆ, ಉಸಿರಾಡಿಸಿದ್ದೇನೆ ಅಂತ ಹೇಳಿ ಯಾರಿಗೂ ಇವತ್ತವರೆಗೂ ಬಿಲ್ ಕೊಟ್ಟಿಲ್ಲ. ಹಾಗೇನ್ರ ಕೊಟ್ಟು ಬಿಟ್ರೆ ಪ್ರಾಣದೇವರು ನಮ್ ಗತಿ ಏನಾಗ್ಬೋದು? ನಾವು ಬಿಲ್ ಕಟ್ಟಬೇಕು. ಯಾವುದು ಬಿಲ್ ಅದು? ವಾಯುಸ್ತುತಿಯನ್ನ ಹೇಳೋದೇ ಪ್ರಾಣದೇವರಿಗೆ ನಾವು ಕೊಡುವಂತಹ ಬಿಲ್. ನಿತ್ಯದಲ್ಲಿ ಆ ಪ್ರಾಣದೇವರ ಸ್ತೋತ್ರವನ್ನ ಮಾಡಿದ್ರೆ ಅದೇ ವಾಯುದೇವರಿಗೆ ನಾವು ಕೊಡುವಂತಹ ಒಂದು ಗೌರವದ ಕೃತಜ್ಞತೆ. ಹಾಗಾಗಿ ಆ ವಾಯುದೇವರ ಸ್ಮರಣೆಯನ್ನ ಮಾಡ್ತಾ ಕೈಯಲ್ಲಿ ನೀರು ಹಾಕೊಂಡು ಬಿಡುವಂತಹ ಕರ್ಮದ ಸಮರ್ಪಣೆ ಏನಿದೆ ಅಲ್ಲ, ಸಮರ್ಪಣೆ ಶಬ್ದ ನೋಡ್ರಿ ಎಷ್ಟು ಚೆನ್ನಾಗಿದೆ. ಅನುಸಂಧಾನ ಪೂರ್ವಕವಾಗಿ ಅರ್ಪಣೆ ಮಾಡುವಂಥದ್ದು, ಸಮ್ಯಕ್ ಅರ್ಪಣೆ, ಬರೇ ಅರ್ಪಣೆ ಅಲ್ಲ, ಅನುಸಂಧಾನ ಪೂರ್ವಕವಾಗಿ ಆ ಮಾಡೋದ್ರಿಂದ ಆ ಭಗವಂತ ಕರ್ಮಾಧ್ಯಕ್ಷನಾಗಿರುವಂತಹ ಪ್ರಾಣದೇವರ ಮುಖಾಂತರವಾಗಿ ಆ ಭಗವಂತ ಪ್ರೀತನಾಗ್ತಾನೆ. ಹಾಗಾಗಿ ನಾವು ಮಾಡುವಂತಹ ಕರ್ಮ ಅದು ಪೂರ್ಣವಾದ ಫಲ ಬರಬೇಕು ಅಂದ್ರೆ ಕೃಷ್ಣಾರ್ಪಣವನ್ನು ಹೇಳಲೇಬೇಕು. ಹೇಳೋ ಸಂದರ್ಭದಲ್ಲಿ ಪ್ರಾಣದೇವರ ಅನುಸಂಧಾನವನ್ನ ಮಾಡ್ತಾ ಪ್ರಾಣದೇವರು ನಮ್ಮಲ್ಲಿ ನಿಂತು ಎಲ್ಲ ಕರ್ಮಗಳನ್ನ ಮಾಡಿಸ್ತಾರೆ.
ಅವರಿಲ್ಲ ಅಂದ್ರೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸರ್ವೇಂದ್ರಿಯಾಭಿಮಾನಿಸ್ತ ಮುಖ್ಯ ಪ್ರಾಣಸ್ಥ ವಿಷ್ಣುನಾ ಪ್ರೇರಿತೋ ಶ್ರೀಚತುಷ್ಟರ್ಥಂ ಕರಿಷ್ಯೇಹಂ ಕರ್ಮಚಾಕಿಲಂ ಅಂತ ಹೇಳದ ಹಾಗೆ ಎಲ್ಲ ಕರ್ಮಗಳನ್ನು ಮಾಡಿಸುವಂಥವರೇ ಪ್ರಾಣದೇವರು. ಹಾಗಾಗಿ ಸಾಧನೆಯನ್ನ ಮಾಡುವಂತಹ ಸಾಧಕರು ಪ್ರಾಣದೇವರ ಚಿಂತನೆಯನ್ನ ಮಾಡ್ತಾ ಕೃಷ್ಣಾರ್ಪಣವನ್ನು ಹೇಳೋದ್ರಿಂದ ಭಗವಂತ ಪ್ರೀತನಾಗಿ, ಹಾಗಾಗೇ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಅಂತ ಹೇಳಿ ಲಕ್ಷ್ಮೀ ವೆಂಕಟೇಶ ಲಕ್ಷ್ಮೀ ನರಸಿಂಹದೇವರಿಗೆ ಸಮರ್ಪಣೆಯನ್ನು ಮಾಡಬೇಕು. ಆಗ ಮಾತ್ರ ಪೂರ್ಣವಾದ ಫಲ ಬರಲಿಕ್ಕೆ ಸಾಧ್ಯ.